Hi guys, welcome back to my YouTube channel. So ಇವತ್ತು ಅಮ್ಮ ಮನೆಯಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆನೆ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Time ಬಂದು ಮೋಸ್ಟ್ ಸೆವೆನ್ ಓ ಕ್ಲಾಕ್ ಆಗ್ತಾಯಿದೆ ಇವಾಗ. ಮೀನ್ಸ್ ಬೆಳಗ್ಗೆ ನಾನು ಇವತ್ತು ಎದ್ದಿದ್ದು ಒಂದು ಫೋರ್ ತರ್ಟಿಗೆಲ್ಲ ಎದ್ದು. ನಮ್ಮಮ್ಮ ಬೆಳಗ್ಗೆನೇ ಎದ್ದರು ಕೆಲಸ ಎಲ್ಲ ಮಾಡೋದಕ್ಕೆ ಅಂತ ಫೋರ್ ತರ್ಟಿಗೆ ಎದ್ದರು. ಇವಾಗ ಗದ್ದೆ ಕುಯ್ಯೋದಕ್ಕೆ ಹೋದರು. ಸೊ ನಾನು ಅಡುಗೆ ಮಾಡಬೇಕು. ಅಡುಗೆ ಮಾಡೋಕ್ಕೋಸ್ಕರ ನಮ್ಮಮ್ಮ ಬೆಂಗಳೂರಿಂದ ನನ್ನನ್ನು ಇಲ್ಲಿ ಕರೆಸಿರೋದು. ಸೊ ಅಡುಗೆ ಮಾಡಿಕೊಡುವಂತೆ ಅಂತ ಅಡುಗೆ ಎಲ್ಲ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಒಂದು ಹತ್ತು ಜನಕ್ಕೆ ಮಾಡಬೇಕು ಅಂತ ಹೇಳಿದ್ದಾರೆ. ಗದ್ದೆ ಕುಯ್ಯೋಕ್ಕೆ ಹತ್ತು ಜನ ಬರ್ತಾರೆ. ಗದ್ದೆ ಕುಯ್ಯೋದು ಮೀನ್ಸ್ ಭತ್ತ ಕುಯ್ಯೋದಕ್ಕೆ ಹತ್ತು ಜನ ಬರ್ತಾರೆ. ಇಲ್ಲಿ ವೆದರ್ ಹೆಂಗಿದೆ ಗೊತ್ತಾ? ಫುಲ್ಲು ಕೈಯೆಲ್ಲ ಫ್ರೀಸ್ ಆಗ್ತಾ ಇದೆ ಅನ್ನೋ ಥರ ಇದೆ. ಅಷ್ಟು ಕೋಲ್ಡ್ ಇದೆ, ಸಖತ್ತು ಕೋಲ್ಡು. ಫುಲ್ಲು ಫಾಗ್. ನಂಗೆ ತೋರಿಸ್ತೀನಿ ಆಚೆ ಕಡೆ ಹೇಗಿದೆ ಅಂತ. ಫುಲ್ ಫಾಗ್ ಬಿದ್ದಿದೆ. ನನಗೆ ಈ ಥರ ವೆದರ್ ಅಂದರೆ ಫಸ್ಟೇ ಆಗಲ್ಲ. ಕೈಯೆಲ್ಲ ಫುಲ್ ಕೊರಿತಾ ಇದೆ. ರಾತ್ರಿಯಿಂದ ಫುಲ್ಲು ನೋಸ್ ಬ್ಲಾಕ್ ಆಗಿಬಿಟ್ಟಿದೆ. ಸೊ ಅಮೃತಾಂಜನ್ ಎಷ್ಟು ಹಾಕೊಂಡು ಅದು ಕಮ್ಮಿನೇ ಆಗ್ತಾಯಿಲ್ಲ. ಸೊ ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಸೊ ಇವತ್ತಿನ ಬ್ಲಾಗ್ ನಮ್ಮ ಅಮ್ಮ ಮನೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ಬ್ಲಾಗ್ ಹೇಗೋಗುತ್ತೆ ಅನ್ನೋದನ್ನು ಸೊ ಕಂಪ್ಲೀಟ್ ವಿಡಿಯೋ ತೋರಿಸ್ತೀನಿ. ಇವಾಗ ಅಡುಗೆ ಮಾಡಬೇಕು. ನಮ್ಮ ಅಮ್ಮ ಬೇರೆ ನನಗೆ ಇವತ್ತು ಒಲೆಯಲ್ಲಿ ಅಡುಗೆ ಮಾಡು ಅಂತ ಹೇಳಿದ್ದಾರೆ. ಸೊ ಒಲೆಯಲ್ಲಿ ಅಡುಗೆ ಮಾಡಬೇಕು. ನಾನು ಎಷ್ಟು ವರ್ಷ ಆಯಿತು, ಆ್ಯಕ್ ನಾನು ಫ ಇದೇ ಫಸ್ಟ್ ಟೈಮ್ ನಮ್ಮ ಅಮ್ಮ ಮನೇಲಿ ಅಡುಗೆ ಮಾಡ್ತಿರೋದು ನಾನು. ಸೊ ಇಷ್ಟು ದಿನ ನಮ್ಮ ಅಮ್ಮನೇ ನಂಗೆ ಮಾಡ್ಕೊಡ್ತಾ ಇದ್ದಿದ್ದು. ಇಲ್ಲಿ ಬಂದಾಗ ನಾನಂತೂ ಅಡುಗೆ ಮಾಡ್ತಾ ಇರಲಿಲ್ಲ. ಸೊ ನಮ್ಮಮ್ಮ ಮಾಡ್ಕೊಡೋರು. ಇಲ್ಲಿ ಇಡ್ತೀನಿ, ನೋಡ್ತೀನಿ ಆಗತ್ತಾ ಅಂತ. ಓಕೆ, ಏನಕ್ಕೆ ಇಲ್ಲಿ ಇಟ್ಟಿದ್ದೀನಿ ಗೊತ್ತಾ? ಇಲ್ಲೊಂದು ಲೈಟ್ ಇದೆ, ಇಲ್ಲಿ ನೋಡಿ ಇಲ್ಲಿ. ಸೊ ಮೀನ್ಸ್ ತೋರಿಸ್ತೀನಿ ರೀ. ಅವಾಗೆಲ್ಲ ಈ ಥರ ಲೈಟ್ it light ಬರೋದಕ್ಕೆ, ಅಂದರೆ ಬೆಳಕು ಬರೋದಕ್ಕೆ ಅಂತ ಹಂಚನ್ನ ಈ ಥರ ಇದೇನು ಓಪನ್ ಕ್ಲೋಸ್. ಸೊ ಸೊ ಇದೇ ಬೆಳಕು ಚೆನ್ನಾಗಿ ಕೊಡುತ್ತೆ. ನಾರ್ಮಲ್ ಆ ಬೆಳಕಿಗಿಂತ ಈ ಬೆಳಕೆ, ನ್ಯಾಚುರಲ್ ಬೆಳಕೆ ತುಂಬ ಚೆನ್ನಾಗಿ ಬರುತ್ತೆ ಇಲ್ಲಿ. ಸೊ ಇಲ್ಲಿ ಆಲ್ರೆಡಿ ಸಾಂಬಾರ್ಗೆ ಅಂತ ಮಾಡೋದಕ್ಕೆ ಇಟ್ಟಿದ್ದೀನಿ. ನಮ್ಮಮ್ಮ ಫುಲ್ಲು ವೆಜಿಟೇಬಲ್ಸ್ ಎಲ್ಲ ಹಾಕ್ಬಿಟ್ಟು ಸಾಂಬಾರು ಮಾಡು ಅಂತ ಹೇಳಿದ್ದಾರೆ. ಎಲ್ಲ ವೆಜಿಟೇಬಲ್ಸು ಬೇಯಿಸೋದಕ್ಕೆ ಇಟ್ಟಿದ್ದೀನಿ. ಅಂದರೆ ರುಬ್ಬಿ ಕೂಡ ಹಾಕಿದ್ದೀನಿ ಮಸಾಲ ಎಲ್ಲ. ಇನ್ನು ಪಾಯಸ ಮಾಡಬೇಕು. ಸೊ ಇನ್ನು ಪಾಯಸ ಮಾಡಬೇಕು, ರೈಸ್ ಮಾಡಬೇಕು, ಮುದ್ದೆ ಏನು ಮಾಡೋ ಹಾಗಿಲ್ವಂತೆ. ಫಸ್ಟ್ ಟೈಮ್ ನಾನು ನಮ್ಮ ಅಮ್ಮ ಮನೇಲಿ ಅಡುಗೆ ಮಾಡ್ತಾ ಇರೋದು. ಸೊ ಇಷ್ಟು ಜನಕ್ಕೆ ಹೋಪ್ ಎಲ್ಲ ಚೆನ್ನಾಗಿ ಬರಲಿ ಅಂತ. ಯಾಕೆಂದರೆ ನಮ್ಮಮ್ಮ ಟೇಸ್ಟ್ ಎಲ್ಲ ಇಷ್ಟಪಟ್ಟು ತಿಂತಾರೆ. ನನ್ನ ಟೇಸ್ಟಲ್ಲಿ ಯಾರೂ ಅಷ್ಟು ಟೇಸ್ಟ್ ಮಾಡಿರೋದಿಲ್ಲ. ಆಮೇಲೆ ಯಾರು ಬೈಕೊಳ್ದೇ ಇರೋ ಥರ ಚೆನ್ನಾಗಿ ಬರಲಿ ಅಂತ ಬೆಳಗ್ಗೆಯಿಂದ ಕೇಳ್ಕೊತಾ ಇದ್ದೀನಿ. ಅದ್ರಲ್ಲಿ ಬೇರೆ ಒಲೆಯಲ್ಲಿ ಮಾಡಿಬಿಟ್ಟು ಮಾಡು ಅಂತ ಹೇಳೈತೆ ನಮ್ಮಮ್ಮ. ಗ್ಯಾಸಲ್ಲಿ ಎಷ್ಟು ಬಂದ್ಬಿಡ್ತಾರೆ ಬೇಗನೆ, ಒಂದು ಒಂಬತ್ತು ಒಂಬತ್ತುವರೆಗೆ ಹತ್ತು ಗಂಟೆಗೆಲ್ಲ ಮುಗ್ದೋಗ್ಬಿಡುತ್ತಂತೆ ಕುಯ್ಯೋದು. ಸೊ ಬೇಗ ಕುಯ್ದುಬಿಡ್ತಾರೆ. ಅದಕ್ಕೇನೆ ಒಂದೇ ಕಡೆ ಆಗಲ್ಲ, ಆಮೇಲೆ ಅವ್ರು ವೆಯ್ಟ್ ಮಾಡಲ್ಲ, ಹೋಗ್ಬಿಡ್ತಾರೆ ಅಂದ್ಬಿಟ್ಟು ನಮ್ಮ ಅಮ್ಮ ಹೇಳ್ಬಿಟ್ಟಿದ್ದೆ. ಅದು ಬೇರೆ ಹೆದರಿಸ್ಬಿಟ್ಟು ಹೋಗಿದೆ, ಆಮೇಲೆ ಊಟ ಮಾಡಲ್ಲ ವಾಪ ಹಾಗೆ ಹೋಗ್ತಾರೆ ಅಂತ. ಅದಕ್ಕೆ ಒಲೆ ಬೇರೆ ಹಚ್ಕೋಬೇಕು ಇವಾಗ. ನಮ್ಮಮ್ಮ ಸೌದೆ ಎಲ್ಲ ತಂದು ಕೊಟ್ಬಿಟ್ಟು ಹೋಗಿದೆ ಒಲೆ ಹಚ್ಕೊಳ್ಳೋದಕ್ಕೆ. ನಿಜ ಒಲೆಯಲ್ಲಿ ಅಡುಗೆ ಮಾಡಿ ಗೊತ್ತಿಲ್ಲ. ನಾನು ಇಲ್ಲಿದ್ದಾಗಲೂ ನಾನು ಯಾವತ್ತೂ ಅಡುಗೆ ಮಾಡಿಲ್ಲ, ನಮ್ಮಮ್ಮ ಯಾವತ್ತೂ ಇಲ್ಲಿದ್ದಾಗಲೂ ಅಡುಗೆ ಮಾಡಿಸಿಲ್ಲ ನನ್ನ ಕೈಯಲ್ಲಿ. ಸೊ ನಮ್ಮ ಅಮ್ಮಂಗೆ ನನ್ನ ಟೇಸ್ಟ್ ಇಷ್ಟ ಆಗ್ಬಿಟ್ಟಿರೋ ಮಾಡಲಿ ಅಂತ ಕರ್ಕೊಬಂದಿದೆ. ಬನ್ನಿ ಒಲೆ ಎಲ್ಲ ಹಚ್ಕೊಂಡು ಅಡುಗೆ ಮಾಡೋಣ. ಒಲೆ ಸೌದೆ ಎಲ್ಲ ತಂದು ಕೊಟ್ಟೋಗಿದೆ. ಹೇಗೆ ಮಾಡ್ತೀನಿ ಅನ್ನೋ ಗೊತ್ತಿಲ್ಲ, ಬಟ್ ಟೇಸ್ಟ್ ಮಾತ್ರ ಚೆನ್ನಾಗಿ ಬರುತ್ತೆ. ಹೋಪ್ ಚೆನ್ನಾಗಿ ಬರಬೇಕು. ಎಲ್ರೂ ನಮ್ಮ ಅಮ್ಮನ ಅಡುಗೆ ಎಲ್ಲ ಇಷ್ಟಪಟ್ಟು ತಿಂತಾರೆ. ಸೊ ಆಮೇಲೆ ಮಗಳೇನಪ್ಪ ಹಿಂಗೆ ಮಾಡೋಳೆ ಅನ್ಬಾರ್ದು. ನನ್ನ ಟೇಸ್ಟ್ನ ಎಲ್ಲ ಇಷ್ಟಪಟ್ಟು ತಿನ್ನೋ ಥರ ನೋಡೋಣ. ಒಲೆ ಹಚ್ಚೋದಕ್ಕೆ ಏನು ತೆಂಗಿನ ಗರಿ ಬೇಕು ಅಲ್ಲ, ಆಚೆ ತೊಗೊಬಂದ್ಬಿಟ್ಟು ಆಚೆ ನಾನು ಟ್ರೈಪೋಡ್ ಎತ್ಕೊಬಂದಿದ್ದೀನಿ, ಹೊಸ ಟ್ರೈಪೋಡ್ ತೊಗೊಂಡಿದ್ದೆ. ಸೊ ಅದನ್ನು ಕೂಡ ಎತ್ಕೊಬಂದಿದ್ದೀನಿ. ಇಲ್ಲೆಲ್ಲ ಪರ್ಟಿಕ್ಯುಲರಾಗಿ ಒಂದು ಕಡೆ ಅಂತೂ ಇಟ್ಕೊಂಡು ವೀಡಿಯೋ ಮಾಡೋಕ್ಕಾಗಲ್ಲ, ಹಾಗಾಗಿ ನಾನು ಕೈಯಲ್ಲಿ ಇಟ್ಕೊಂಡು ಮಾಡೋದೇ ಬೆಟರ್. ಬನ್ನಿ. ಸಾಂಬಾರು ಒಲೆಯಲ್ಲಿ ಮಾಡಿದರೆ ಟೇಸ್ಟ್ ಬರುತ್ತೆ ಅಂತ ಸಾಂಬಾರು ಇದರಲ್ಲಿ ಎತ್ತಿಟ್ಟೆ. ಪಾಯಸ ಬೇಕಾದ್ರೆ ಗ್ಯಾಸ್ ಮೇಲೆ ಮಾಡ್ಕೊಳ್ಳೋಣ ಅಂತ. ಸೊ ಸಾಂಬಾರು ಒಲೆಯಲ್ಲಿ ಮಾಡಿದರೆ ಎಕ್ಸ್ಟ್ರಾ ಟೇಸ್ಟ್ ಬರುತ್ತೆ, ಯಾಕೆಂದರೆ ನಾವು ನಮ್ಮಮ್ಮ ಮಾಡೋದು ತಿಂತೀವಲ್ಲ, ಸಖತ್ತಾಗಿರುತ್ತೆ ಒಲೆದು. ಹಾಗಾಗಿ ಸಾಂಬಾರನ್ನ ಇದ್ರ ಮೇಲೆ ಮಾಡ್ಕೊಂಡ್ಬಿಡ್ತೀನಿ ಇವಾಗ. ಒಲ್ ಎಷ್ಟು ಚೆನ್ನಾಗಿ ಉರಿತಾ ಇದೆ ನೋಡಿ. ಆ್ಯಕ್ಚುಲಿ ಗ್ಯಾಸ್ಗಿಂತ ಇದೇ ಫಾಸ್ಟಾಗಿ ಉರಿತಾ ಇದೆ ಒಲೆನೇ. ಸೊ ಆಯಿತು, ಇವಾಗ ನೀರು ಬೇರೆ ಬಿಡ್ತಾರೆ, ನಮ್ಮಮ್ಮ ನೀರು ಬೇರೆ ತುಂಬಬೇಕು ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಮತ್ತೆ ಇಲ್ಲಿ ಟೈಮಿಂಗ್ಸು ಒಂದು ಸ್ವಲ್ಪ ಹೊತ್ತು ಅಷ್ಟೇ ಬಿಡೋದು, ಹಿಡ್ಕೊ ಹಿಡ್ಕೊಂಡ್ಬಿಡ್ಬೇಕು ಅವಾಗ. ಓಕೆ, ಅದ್ರ ಪಾಡಿಗೆ ಅದು ಬೇಯ್ಕೊಬಿಡುತ್ತೆ. ಇಲ್ಲ.
ಸೊ ಅಡುಗೆ ಎಲ್ಲ ಒಳಗಡೆ ರೆಡಿ ಆಗ್ತಾ ಇತ್ತು. ಮೀನ್ಸ್ ಅಂದರೆ ಎಲ್ಲ ಸಿಮ್ಮಲ್ಲಿಟ್ಟು ಇನ್ನೇನು ಆಲ್ಮೋಸ್ಟ್ ಅಡುಗೆ ಎಲ್ಲ ಮುಗಿಯೋದಕ್ಕೆ ಬಂದಿತ್ತು ನಂದು. ಸೊ ನಮ್ಮ ಪಕ್ಕದ ಮನೆ ಹುಡುಗಿ ಹಂಗೆ ತಲೆ ಬಾಚ್ಕೊಡಿ ಅಂತಂದರು. ಸೊ ಹಾಗಾಗಿ ಅವಳಿಗೆ ತಲೆನ ಬಾಚ್ಕೊಡ್ತಾ ಇದ್ದೆ. ಸೊ ನಾನು ಹೋಗೋ ಸ್ಕೂಲ್ಗೆ ಅವರು ಹೋಗ್ತಾ ಇರೋದು, ಸೊ ಅದನ್ನೇ ಕೇಳ್ತಾ ಇದ್ದೆ. ನಮಗೆಲ್ಲ ಯೂನಿಫಾರ್ಮ್ ಆವಾಗ ಚೇಂಜ್ ಇತ್ತು, ಇವಾಗೆಲ್ಲ ಯೂನಿಫಾರ್ಮ್ ಎಲ್ಲ ಫುಲ್ಲು ಚೇಂಜ್ ಮಾಡಿಬಿಟ್ಟಿದ್ದಾರೆ. ನಮಗೆಲ್ಲ ಅವಾಗ ಬರ್ತಾ ಇತ್ತಲ್ವ ಬ್ಲೂ ಕಲರು ಶರ್ಟು ಮತ್ತು ಡಾರ್ಕ್ ಬ್ಲೂ ಕಲರು ನಮಗೆ ಸ್ಕರ್ಟ್ ಬರ್ತಾಯಿತ್ತು. ಇದೇನಿದೆ ಸೇಮ್ ಇದೇ ಥರ ಇತ್ತು. ಬಟ್ ಅವಾಗ ನಮಗೆ ಸ್ಕೂಲಿಂದನೇ ಕೊಟ್ಬಿಡೋರು ಫ್ರೀಯಾಗಿ ಬಟ್ಟೆನ. ಸೊ ಅದನ್ನು ನಾವು ಹೊಲಿಸ್ಕೊಬೇಕಾಗಿತ್ತು ಇದೇ ಥರ. ಅದನ್ನೇ ನೆನಪು ಮಾಡ್ಕೊತಾ ಇದ್ದೆ ನಾನು, ನಮ್ಮ ಸ್ಕೂಲಲ್ಲಿ ನಾನು ಹೋಗಬೇಕಾದ್ರೆ ಈ ಥರ ಇತ್ತು ಅಂತ. ಸೊ ಇವಾಗೆಲ್ಲ ಫುಲ್ ಕಂಪ್ಲೀಟಾಗಿ ಚೇಂಜ್ ಆಗಿಬಿಟ್ಟಿದೆ. ಸೊ ಫೈನಲಾಗಿ ಲಾಸ್ಟಿಗೆ ಸಾಂಬಾರು ಒಗ್ಗರಣೆ ಹಾಕೋದಕ್ಕೆ ಅಂತ ಇಟ್ಕೊಂಡಿದ್ದೆ. ಸೊ ತಲೆ ಎಲ್ಲ ಬಾಚ್ಬಿಟ್ಟು ಬಂದುಬಿಟ್ಟು ಇವಾಗ ಸಾಂಬಾರು ಒಗ್ಗರಣೆ ಹಾಕ್ತಾಯಿದ್ದೀನಿ. ಸೊ ಸಾಂಬಾರು ಒಗ್ಗರಣೆ ಹಾಕ್ಬಿಟ್ಟು ನಾನು ನೀರು ಕೇಳಿದರು, ನೀರು ಕೊಡೋದಕ್ಕೆ ನಾನು ಗದ್ದೆ ಗದ್ದೆ ಹತ್ರ ಹೋಗಬೇಕಾಗಿತ್ತು. ನಮ್ಮಮ್ಮ ನನಗೆ ಫೋನ್ ಮಾಡಿತ್ತು, ನೀರು ತೊಗೊಂಬ ಕುಡಿಯೋದಕ್ಕಲ್ಲಿ ಎಲ್ರಿಗೂ ನೀರು ಬೇಕು ಅಂತ. ಅಡುಗೆ ಎಲ್ಲ ಮಾಡಿಟ್ಬಿಟ್ಟೆ ಬಂದ್ಬಿಡು ಒಂದೇ ಸಲ ಅಂತ. ಸರಿ ಅಂದ್ಬಿಟ್ಟು ಅಡುಗೆ ಫುಲ್ಲು ರೆಡಿ ಆಯಿತು. ಇನ್ನೇನು ಸಾಂಬಾರ್ಗೊಂದು ಒಗ್ಗರಣೆ ಹಾಕಬೇಕಾಗಿತ್ತು. ನಾನು ಅಂದರೆ ತರಕಾರಿ ಸಾಂಬಾರು, ಹಾಗೆಯೇ ರೈಸು, ಪಾಯಸ, ಆಮೇಲೆ ಹಪ್ಪಳ. ಹಪ್ಪಳ ಅಲ್ಲಿಂದ ಬಂದು ಹಾಕೊಳ್ಳೋಣ ಅಂದ್ಬಿಟ್ಟು ಹಪ್ಪಳ ಏನು ಇವಾಗ ಹಾಕೋಕ್ಕೋಗಲಿಲ್ಲ. ಸೊ ನಾನು ಇಷ್ಟೆಲ್ಲ ಅಡುಗೆ ಮಾಡ್ತಿರೋದು ಫಸ್ಟ್ ಟೈಮ್, ಒಂಥರ ಖುಷಿ ಆಗ್ತಾಯಿತ್ತು. ಪಾಪ ನಮ್ಮಮ್ಮ ಕೆಲ ಅಲ್ಲಿ ಅವರು ಫ್ರೀಯಾಗಿಲ್ಲ ನಮ್ಮಮ್ಮ. ಸೊ ಅವ್ರ ಜೊತೆನೇ ಹೋಗಿ ನಮ್ಮಮ್ಮ ಗದ್ದೆ ಕೊಯ್ಯೋಕೆ ಹೋಗಿರುತ್ತೆ, ಅವ್ರ ಜೊತೆನೇ ಕೊಯ್ತಾ ಇರುತ್ತೆ. ಅಡುಗೆ ಮಾಡೋದಕ್ಕಿಲ್ಲಿ ಸೊ ಊಟ ಕೊಡಲೇಬೇಕು ಅವರಿಗೆ. ಹಾಗಾಗಿ ನನ್ನನ್ನು ಬೆಂಗಳೂರಿಂದ ನಮ್ಮಮ್ಮ ಆದರೆ ಬಾ ಅಂತ ಹೇಳಿತ್ತು. ಸರಿ ಅಂದ್ಬಿಟ್ಟು ಅನಿ ನಾನು ಕೂಡ ಅಲ್ಲಿಂದ ರೈಸ್ ಖಾಲಿಯಾಗಿತ್ತು ಮನೇಲಿ, ರೈಸ್ ಕೂಡ ತರಬೇಕಾಗಿತ್ತು. ನನಗೆ ಊರಿಂದ ಅಕ್ಕಿ ತಿಂದು ಅಭ್ಯಾಸ ಆಗಿಬಿಟ್ಟು ಇಲ್ಲಿ ಅಂಗಡಿಯಲ್ಲಿ ಅಕ್ಕಿ ತಿನ್ನೋದಕ್ಕೆ ಅಷ್ಟು ಟೇಸ್ಟ್ ನನಗೆ ಸಿಗ್ತಾಯಿಲ್ಲ. ನಮ್ಮ ಊರಲ್ಲಿ ಬೆಳೆದಿರೋ ಅಕ್ಕಿ ಸ್ವಲ್ಪ ಸ್ವೀಟಾಗಿ ಚೆನ್ನಾಗಿರುತ್ತೆ, ರೈಸು ಎಕ್ಸ್ಟ್ರಾ ಹೋಗುತ್ತೆ ಒಳಗಡೆ. ಸೊ ಇಲ್ಲಿ ಅಂಗಡೀಲಿ ತರೋದು ಅಷ್ಟೊಂದು ಇಷ್ಟ ಆಗ್ತಾಯಿರಲಿಲ್ಲ. ಹಾಗಾಗಿ ಒಟ್ಟಿಗೆ ಹಾಗೆ ತೊಗೊಬಂದ್ಬಿಡೋಣ ಅಂದ್ಬಿಟ್ಟು ಸೊ ಹೋಗಿದ್ದು. ಎರಡೂ ಆಗುತ್ತೆ, ಈ ಕಡೆ ನಮ್ಮ ಅಮ್ಮಂಗೂ ಆಗುತ್ತೆ, ಈ ಕಡೆ ನಂದು ಕೆಲಸನೂ ಆಗುತ್ತೆ ಅಂತ. ಹಾಗೆ ಊರಲ್ಲಿ ಜಾತ್ರೆ ಕೂಡ ನಡೀತಾ ಇತ್ತು, ಅಲ್ಲಿಗೂ ಹೋಗಬೇಕು ಅಂದ್ಕೊಂಡು ಹೋದೆ. ಬಟ್ ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ ಜಾತ್ರೆಗೆ ನಾನು. ನಮ್ಮಮ್ಮ ಬೇರೆ ಇಲ್ಲಿ ಕೆಲಸದಲ್ಲೇ ಫುಲ್ಲು ಬ್ಯುಸಿ ಆಗಿದ್ರಲ್ವ, ನಾನು ಒಬ್ಬಳೇ ಹೋಗ್ಬಿಟ್ಟು ಬಾ ನೀನು ಅಂತ ಹೇಳಿದ್ರು. ಜಾತ್ರೆಗೆಲ್ಲ ಒಬ್ಬರೇ ಹೋದರೆ ಏನು ಚೆನ್ನಾಗಿರುತ್ತೆ, ಹಾಗಾಗಿ ಸರಿ ಅಂದ್ಬಿಟ್ಟು ನಾನು ಹೋಗಲಿಲ್ಲ. ಇನ್ನೇನು ನೆಕ್ಸ್ಟ್ ಡೇ ನಾನು ಊರಿಗೆ ಹೊರಡಬೇಕಾಗಿತ್ತು. ಮಕ್ಕಳನ್ನೆಲ್ಲ ಬಿಟ್ಟು ಬಂದಿರೋದಕ್ಕೆ ನಾನು ಜಾಸ್ತಿ ಹೊತ್ತಲ್ಲಿ ಟೈಮ್ ಕೂಡ ಸ್ಪೆಂಡ್ ಮಾಡೋಕ್ಕಾಗಿರಲಿಲ್ಲ. ಸೊ ಇವಾಗ ಅಡುಗೆ ಎಲ್ಲ ಫುಲ್ಲು ರೆಡಿ ಆಯಿತು. ಅಡುಗೆ ಎಲ್ಲ ರೆಡಿಯಾಗಿ ನಾನು ನೀರು ತೊಗೊಂಡು ಗದ್ದೆ ಹತ್ರ ಹೋಗಿದ್ದೆ. ಸೊ ಗದ್ದೆ ಹತ್ರ ಹೋಗಿದ್ದಾಗ ಜಸ್ಟ್ ಹಾಗೆ ನಾನು ಗದ್ದೆ ಕುಯ್ತಾ ಇದ್ದೆ. ಲೈಕ್ ಫಸ್ಟೆಲ್ಲ ನಮ್ಮ ಅಮ್ಮ ಜೊತೆ ಚಿಕ್ಕದ್ರಲ್ಲಿ ನಾನು ಈ ಥರ ಜಸ್ಟ್ ಒಂದೊಂದು ಗರಿ ಹಿಡ್ಕೊಂಡು ಕುಯ್ತಾ ಇದ್ದೆ. ಹಾಗೆ ಅವ್ರು ನೋಡಿ ಎಷ್ಟು ಫಾಸ್ಟಾಗೆಲ್ಲ ಕುಯ್ಕೊಂಡು ಹೋಗ್ತಾ ಇದ್ದಾರೆ, ಸುಮ್ಮನೆ ನಾನು ಟ್ರೈ ಮಾಡೋಣ ಅಂದ್ಬಿಟ್ಟು ಗದ್ದೆನ ಕುಯ್ತಾ ಇದ್ದೆ. ಅವ್ರು ಹೇಳ್ತಾಯಿದ್ರು, ಓ ನಿನ್ನ ಗಂಡಂಗೆ ಗದ್ದೆ ಕುಯ್ಯೋದು ತೋರಿಸ್ಬೇಕು ಅಂತ ವೀಡಿಯೋ ಮಾಡ್ಕೊತಾ ಇದೀಯ ಅಂತ. ಸೊ ಗದ್ದೆನ ಸ್ವಲ್ಪ ಒಂದು ಐದು ನಿಮಿಷ ಅಷ್ಟೇ ಇಷ್ಟೇ ಕುಯ್ದಿದ್ದು. ಅವ್ರು ನಾನು ಕುಯ್ಯೋ ಸ್ಟೈಲ್ ನೋಡ್ಬಿಟ್ಟೇನೆ ಫಸ್ಟ್ ಕುಡ್ಲು ಕೊಡು ಅಂತ ಇಸ್ಕೊಂಡ್ರು. ಹಾಗೆ ಇದು ನೋಡಿ ಇಲ್ಲಿ ಕೊಕ್ಕರೆಗಳು ಕುಯ್ದು ಗದ್ದೆ ಕುಯ್ದ ತಕ್ಷಣ ಈ ಥರ ಬರುತ್ತೆ. ಅಲ್ಲಿ ಹುಳಗಳೇನಾದರೂ ಇರುತ್ತಲ್ವ, ಅದನ್ನು ತಿನ್ನೋದಕ್ಕೆ ಅಂತ ಫುಲ್ ಗದ್ದೆ ತುಂಬ ವೈಟಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ.
ಆಮೇಲೆ ಊರು ಎಲ್ಲ ಗದ್ದೆ ಎಲ್ಲ ಕುಯ್ದು ಇನ್ನೇನು ಆಲ್ಮೋಸ್ಟು ನಾನು ಅಂದ್ಕೊಂಡಿದ್ದಕ್ಕಿಂತ ಸ್ವಲ್ಪ ಲೇಟ್ ಆಯಿತು. ನಾನು ನಮ್ಮಮ್ಮ ನೈನ್ ತರ್ಟಿಗೆಲ್ಲ ಬಂದುಬಿಡ್ತಾರೆ ಅಂದ್ಕೊಂಡ್ರು, ಆದರೆ ನೈನ್ ತರ್ಟಿ ಆಗಲಿಲ್ಲ. ಅಲ್ಲಿ ನಮ್ಮ ಅವ್ರು ಬರೋ ಅಷ್ಟೊತ್ತಿಗೆ ಗದ್ದೆ ಕುಯ್ದು ಟೆನ್ ತರ್ಟಿ ಆಗಿತ್ತು. ಸೊ ನಮ್ಮದು ಅಡುಗೆ ಎಲ್ಲ ಆಲ್ಮೋಸ್ಟ್ ರೆಡಿ ಆಗಿತ್ತಲ್ಲ, ಹಾಗಾಗಿ ನಾನು ಸ್ವಲ್ಪ ಹೊತ್ತು ಅಲ್ಲೇ ನೋಡ್ ನೋಡ್ಕೊಂಡಿದ್ದೆ. ಅಂದರೆ ನಾನು ಸ್ವಲ್ಪ ಹೊತ್ತು ಗದ್ದೆ ಹತ್ರ ಟೈಮ್ ಸ್ಪೆಂಡ್ ಮಾಡ್ಕೊಂಡಿದ್ದೆ, ಎಲ್ಲ ಗೊತ್ತಿರೋರೇ ಇದ್ದಿದ್ದು. ಹಾಗೆ ಅಲ್ಲೊಂದು ಗದ್ದೆ ಒಳಗಡೆ ನಳ್ಳಿ ಇತ್ತು ಅಂದ್ಬಿಟ್ಟು ಕ್ರ್ಯಾಬ್ ಚಿಕ್ಕದು ಅದನ್ನು ಕೊಟ್ಟರು ನೋಡು ಅಂತ. ಸೊ ಮನೆಗೆ ಬಂದು ಅವರೆಲ್ಲ ಊಟ ಮಾಡ್ಕೊಂಡು ಹೋದರು. ಆ ಊಟ ಮಾಡಿದ್ದೆಲ್ಲ ನಾನು ವೀಡಿಯೋನ ತೊಗೊಳೋದಕ್ಕೆ ಹೋಗಿಲ್ಲ, ಯಾಕೆಂದರೆ ಗೊತ್ತಿರುತ್ತಲ್ಲ, ನಾನೆಲ್ಲೆಲ್ಲರೂ ವೀಡಿಯೋ ಹಿಡಿಯೋಕೆ ಹೋದ್ರೆ ಅಲ್ಲೆಲ್ಲ ನಂಗೆ ಗೊತ್ತಿರೋರೇನೆ. ಸೊ ಇದೆಲ್ಲ ಏನಕ್ಕೆ ಅಂತ ಬೇಜಾರು ಮಾಡ್ಕೊತಾರೆ ಅಂದ್ಬಿಟ್ಟು ನಾನು ವೀಡಿಯೋನ ಮಾಡ್ಕೊಳ್ಳಿಲ್ಲ. ಅವರೆಲ್ಲ ಬಂದು ಊಟ ಮಾಡಿಕೊಂಡು ಹೋದರು. ಹಾಗೆ ಸಣ್ಣಗೆ ಅಂದ್ಬಿಟ್ಟು ನಾನು ಊಟ ಮಾಡಿರಲಿಲ್ಲ ಸರಿ ಅಂದ್ಬಿಟ್ಟು ಸಣ್ಣನ ಊಟಕ್ಕೆ ಕರೆದು ನಾವು ಊಟ ಊಟ ಮುಗಿಸಿ ಸಣ್ಣ ಎಲೆ ಅಡಿಕೆ ಹಾಕ್ಕೊಂಡು ಸಣ್ಣದು ಸಾಂಗ್ ಕೇಳಿ.
ನಿಂದಲ್ಲ ನಿಂದು ಮನೆಯಲ್ಲ, ಕಾಲು ನಿನಗಲ್ಲ, ಸಾಲು ನಮಗಲ್ಲ, ಕಾಲವರ ಕಳಬಾಲ ಇಡುಗಲ್ಲ ನಿನಗ,
ಗುಡಿ ಗುಡ್ಡಿಗಡ್ಡಲ್ಲಿ ನೀರು ತುಂಬಿದ್ವಾ?
ಇಲ್ಲ,
ಮುಂದಕ್ಕೆ ಹೋಗಬೇಡ,
ಇಲ್ಲ.
ಓಡ್ಕೋತಾ ಇದ್ವು,
ಹಿಂದಕ್ಕೆ ಬರಬೇಡ,
ಆ
ಓಡ್ಕೋತಾ ಇತ್ತು ಅಷ್ಟೇ.
ಬಂದರೆ ನಿನಗಲ್ಲ, ಬರದೇ ಇದ್ದರೆ ನಿನಗಲ್ಲ ಅಂತ ಹೇಳ.
ಹ್ಞೂ ಕಣ್ರು, ಅದೇ ಹೋಯ್ತದೆ, ಅರಿಕಟ್ಟು ಹೋಯ್ತದೆ ಎಲ್ಲ.
ಕತೆ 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 ಹೇಳ್ದಾಗ ಹಿಂಗೆ ಹೇಳೋದು
ಊಟ ಚೆನ್ನಾಗಿತ್ತ ಸಣ್ಣ?
ನಾವು ತಕ ಬರವ ನಂದ
ಹೇಳೋದು.
ಏನು ಯಾವ್ರು ಯಾಕೆ ನನಗೇನು ಕೊಡ್ತಾರಮ್ಮ?
ಟೋಕನ. ನಂದು ಏನು ಹೆಬ್ಬೆಟ್ಟಲ್ಲ ನಿಂದು, ನೀನು ಹೋದ್ರು ತರ್ಬೋದು, ಇನ್ನೊಬ್ರು ಹೋದ್ರು ತರ್ಬೋದು.
ಸುಮ್ಮನೆ ಹೋಗು, ನಾನು ನಿಮ್ಮ ಊರಿಗೆಲ್ಲ ಹೋಗ್ಬಿಟ್ಟು ಅಕ್ಕಿ ಕೊಡಿ ಅಕ್ಕಿ ಕೊಡಿ ಅಂತ ಹೋಗ್ಲಿ.
ಆಯ್ ಶ್ರೀಪತಿ ಶಂಕರನ ಅಂಗಡಿಲಿ ತಾಬ ಕೊಡ್ತಾಳೆ,
ಸತ್ ಸತ್ತಿಲಕ್ಕೆ ನಿಂದಲ್ಲ, ಸತ್ತು ನಿನಗಲ್ಲ ಅಂತ ಹೇಳ್ತಾ ಹೇಳ್ತಾಳೆ.
ಸಣ್ಣ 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 ಊಟ ಹೆಂಗಿತ್ತು?
ಸತ್ತು ನಮ್ಮದಲ್ಲ, ಊಟ ಇಕ್ಕದಲ್ಲ.
ಊಟ ಹೆಂಗಿತ್ತು? ಊಟ ಹೇಗಿತ್ತು?
ನೀನು
ಚೆನ್ನಾಗಿತ್ತ ಪಾಯಸ?
ಇಲ್ಲ,
ಚೆನ್ನಾಗಿರ್ಲಿಲ್ಲ.
ಚೆನ್ನಾಗಿಲ್ಲ.
ಚೆನ್ನಾಗೈತೆ ಅಂತ. ಅದು ಚೆನ್ನಾಗಿಲ್ಲ ಅನ್ನೋಕಲ್ಲ.
ತಂದಕ್ಕೆ ನಿನಗಲ್ಲ, ಇದ್ದಕ್ಕೆ ಇರುವಿಲ್ಲ, ಅಟ್ಟಕ್ಕೆ ನಿಂದಲ್ಲ, ಬೆಟ್ಟಕ್ಕೆ ನಿಂದಲ್ಲ, ಮನೆಯೆಲ್ಲ ನಿಂದಲ್ಲಯ್ಯ ಮನು.
ಬೆಳಗ್ಗೆಯಿಂದ ಫುಲ್ ಹಾಡು ಸಣ್ಣದು,
ಏನ್ ಹಾಡು?
ಒಂದೊಂದಕ್ಕೂ ಒಂದೊಂದು ಹಾಡು ಹೇಳುತ್ತೆ.
ಅದು ಎಳ್ಕೊಂಬಂದು ಕೂರಿಸ್ಕೊತದ ಆಟೋ ಅಲ್ಲ ಬಾಟೋ ಅಲ್ಲ.
ಹ್ಮ್ ಹ್ಮ್
ನಂಗೆ ಬೇಜಾರು ಅಂತ ಕರ್ಕೊಂಬಂದು ಕೂರಿಸ್ಕೊಂಡಿದ್ದೀನಿ.
ನಮ್ಮ ಅಕ್ಕನ ಮಗ ಬಂದದ
ಬೆಳಗ್ಗಿಂದ ಒಂದೇ ಸಮ ಹಾಡು ಹೇಳ್ತೈತೆ.
ಹ್ಮ್ ಹ್ಮ್.
ನರಸೀಪುರದಿಂದವ, ಹೆಂಡಳು ಗಂಡ ಹೆಂಡ್ತಿದೆ ಕೂತದು.
ನಿಜವಾಗ್ಲೂ ಪುಟ್ಟಿ ಸಣ್ಣವ್ ಹೆಂಗಿತ್ತು?
ಆಟಕ್ಕೆ ಆಟಕ್ಕೆ ಬೆಲ್ಲ, ಊರಕ್ಕೆ ಕದಗಳಿಲ್ಲ, ಸೋತಕ್ಕೆ ಬಟ್ಟೆ.
ಅದೇ ಸಣ್ಣ ಮಗನ ನಾವು ಇರೋಕ್ಕೂ ಆಗೋದಿಲ್ಲ ಬಿಡಿ, ಸಣ್ಣಕ್ಕಮ್ಮನಂಗೆ ಇರೋಕ್ಕಾಗೋದಿಲ್ಲ. ವಯಸ್ಸಾದ್ಮೇಲೆ ಎಲ್ಲ ಮಕ್ಳ ಥರ ಆಗ್ತಾರೆ ಅಂತಾರೆ, ಅದಂತೂ ಹಂಡ್ರೆಡ್ ಪರ್ಸೆಂಟ್ ನಿಜ. ಯಾಕೆಂದರೆ ನಾವು ಸಣ್ಣನ ನೋಡ್ತಾ ಇದ್ದೀವಿ ಚಿಕ್ಕ ವಯಸ್ಸಿಂದ ಹೇಗಿದ್ರು ಅಂತ, ಇವಾಗ ಹೇಗೆ ಅವ್ರ ವರ್ತನೆಗಳು ಚೇಂಜ್ ಆಗಿದೆ ಅಂತ ನೋಡ್ತಾ ಇದ್ವಿ. ಡಿಟ್ಟೋ ಅವ್ರು ಒಂದು ಮಗು ಥರನೇ ಆಗ್ಬಿಟ್ಟಿದ್ದಾರೆ ಇವಾಗ.
Friends, welcome back. So ನೆನ್ನೆ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಸೊ ಇವಾಗ ಊರಿಗೆ ಹೊರಡೋಕ್ಕೆ ಅಂತ ಫುಲ್ ರೆಡಿ ಆಗಿದ್ದೀನಿ. ಬೆಳಗ್ಗೆಯಿಂದ ಪ್ಯಾಕ್ ಎಲ್ಲ ಮಾಡಿಕೊಂಡು ಸೊ ಹೊರಟಿದ್ದೀನಿ ಇವಾಗ. ಮೇ ಬಿ ವಿಡಿಯೋನ ಇವಾಗಲೇ ಎಂಡ್ ಮಾಡ್ತೀನಿ. ಆಯಿತು ಟೈಮ್. ನಿನ್ನೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದು.
ಸ್ವಲ್ಪ ಸ್ವಲ್ಪ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ರೆಡಿ ಆಗಿದ್ದೀನಿ. ಸೊ ನಂದು ಸ್ವಲ್ಪ ಬ್ಲಷನ್ ಜಾಸ್ತಿ ಆಯ್ತು, ಕಾಣಿಸ್ತಿರ್ಲಿಲ್ಲ ಇವಾಗಲೇ. ಸೊ ಎಲ್ಲ ರೆಡಿ ಆಗಿದ್ದೀನಿ ಒಂದು ಡ್ರೆಸ್ ಹಾಕ್ಕೊಂಡು. ಯಪ್ಪಾ, ಬೆಳಗ್ಗೆ ಹೊತ್ತು ಫುಲ್ಲು ಚಳಿ, ಮಧ್ಯಾಹ್ನ ಹೊತ್ತು ಫುಲ್ಲು ಬಿಸಿಲು, ಸೆಕೆ. ಸೊ ಎಲ್ಲ ಪ್ಯಾಕ್ ಮಾಡ್ಕೊಂಡು ರೆಡಿ ಆಗಿದ್ದೀವಿ. ನಮ್ಮ ಆಂಟಿ ಐತೆ ಅಲ್ಲಿ ತೋರಿಸ್ತೀನಿ. ಕೆಲ್ಸಕ್ಕೆ ಹೋಗಲ್ ಸುಸ್ತಾಗೈತೆ. ಹಾಂ, ಓ ಸೂಪರಾಗಿ ಕಾಣಿಸ್ತಾ ಇದೆ ಕಣಂಟಿ. ಹಾಂ, ನಮ್ಮಮ್ಮ ನೋಡಿ ಅಲ್ಲಿ ಅಕ್ಕಿ ಎಲ್ಲ ಪ್ಯಾಕ್ ಮಾಡಿ ರೋಡಲ್ಲಿ ಇಟ್ಟೈತೆ, ಆಟೋಗೆ ವೆಯ್ಟಿಂಗ್. ಮುಖ ತೋರ್ಸನ್ಕ ಎತ್ತು ತೋರ್ಸು.
ನಮ್ಮ ಹಳ್ಳಿ ಜೀವನ ಎಷ್ಟು ಚೆಂದ ಅನಿಸುತ್ತೆ. ಯಾಕೆಂದರೆ ಎಷ್ಟೇ ಊರಲ್ಲಿ ನಮ್ಮ ಅಮ್ಮ ಜೊತೆ ಯಾರು ಜಗಳ ಆಡಿದ್ರು ನಾನು ಹೋದಾಗ ಪ್ರೀತಿಯಿಂದ ನನ್ನನ್ನು ಮಾತಾಡಿಸ್ತಾರೆ. ಸೊ ಅವ್ರು ಎಷ್ಟೇ ಕಿತ್ತಾಡ್ಕೊಂಡಿರ್ಬೋದು, ಬಟ್ ನಾನು ಹೋದಾಗ ಎಲ್ಲರೂ ಅಷ್ಟೇ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ.
ಓ ಕೊಡಮ್ಮ. ಸಣ್ಣ ನೋಡಿ, ಸಣ್ಣ ಸಣ್ಣ ಸಣ್ಣ, ನಾನು ಊರಿಗೆ ಹೋಯ್ತಾ ಇದ್ದೀನಿ,
ನಮ್ಮೂರು ಅಂದರೆ ನನಗೆ ಒಂಥರ ಸ್ಪೆಷಲ್ ಫೀಲು. ಹಾಗೆ ನಾನು ಅಲ್ಲಿಗೆ ಹೋಗ್ಬಿಟ್ರೆ ನಾನು ಫುಲ್ಲು ರಿಫ್ರೆಶ್ ಆಗಿಬಿಡ್ತೀನಿ. ನಂಗೆ ಫುಲ್ ಖುಷಿ ನಮ್ಮೂರಂದರೆ, ಸಖತ್ ಇಷ್ಟ. ಸೊ ನಮ್ಮ ಮನೇಲಿ ಇರೋದು ಅಂದರೆ.
ಊರಿಗೆ ಹೋಯ್ತಾ ಇದ್ದೀನಿ.
ಸೊ ಒಂದಿನ ಹೆಂಗೆ ಹೋಗ್ತು ಅಂತಲೇ ಗೊತ್ತಾ, ಒನ್ ಆ್ಯಂಡ್ ಹಾಫ್ ಡೇ ಹೇಗೆ ಹೋಯ್ತು ಅಂತಲೇ ನನಗೆ ಗೊತ್ತಾಗಲಿಲ್ಲ, ಅಷ್ಟು ಫಾಸ್ಟಾಗಿ ಹೋಯ್ತು.
ಹಾ ಹ್ಮ್ ಸ
ಅದರಲ್ಲೂ ನನ್ನ ಜೊತೆ ಫುಲ್ಲು ನಮ್ಮ ಅಮ್ಮ ಕೆಲ್ಸಕ್ಕೆ ಹೋಗಿದ್ರು, ಸಣ್ಣ ನನಗೆ ಫುಲ್ ಡೇ ಕಂಪ್ನಿ ಕೊಟ್ಕೊಂಡಿದ್ರು.
ಊರಿಗೆ ಹೋಯ್ತೀನಿ ಅಂದ್ರೆ ಹಾಡು ಹೇಳ್ತಾ ಇದ್ದಲ್ಲ.
ಸೊ ಇದೇ ಥರನೇ ಸಾಂಗ್ ಎಲ್ಲ ಆಡ್ಕೊಂಡು ಹೋಲ್ ಡೇ ಇತ್ತು. ಆಮೇಲೆ ಇಲ್ಲಿ ಹೇಳ್ತಾ ಇದ್ದೆ, ಆ್ಯಕ್ಚುಲಿ ನಾನು ರೆಡಿಯಾಗಿದ್ದೆ, ತಲೆಗೆ ಯಾಕೆ ಎಣ್ಣೆ ಹಾಕೊಂಡಿಲ್ಲ ಅಂದ್ಬಿಟ್ಟು ಅದಕ್ಕೊಂದು ಸಾಂಗ್ ಹಾಡ್ತಾಯಿದ್ರು. ಸೊ ಅಲ್ಲಿಂದ ಬರೋದಕ್ಕೆ ಮನಸ್ಸಿರ್ಲಿಲ್ಲ, ಬರಲೇಬೇಕಲ್ವ ನಮ್ಮ ಮನೆಗೆ ನಾವು. ಸೊ ಹಾಗಾಗಿ ಹೊರಟು ಬಂದ್ವು. ನಮ್ಮಮ್ಮ ಬಸ್ ಸ್ಟ್ಯಾಂಡಿಗೆ ಬಂದು ಬಸ್ ಹತ್ತಿಸ್ಕೊಟ್ರು. ಇದಾಗಿತ್ತು ಇವತ್ತಿನ video. Thank you for watching.